ನಮಸ್ತೆ ವೀಕ್ಷಕರೇ, ಕೆಂಪೇಗೌಡ ಯುವಶಕ್ತಿ ವೇದಿಕೆಯ ಎಂಟನೇ ವರ್ಷದ ವಾರ್ಷಿಕೋತ್ಸವ ಮತ್ತು ವಿಶ್ವವಿಖ್ಯಾತ ಬೆಂಗಳೂರು ಮಹಾನಗರಕ್ಕೆ ಅಡಿಗಲ್ಲಿಟ್ಟ ಈ ಸುಸಂದರ್ಭ ಪ್ರಯುಕ್ತ ವಿಶೇಷ ರಾಸುಗಳ ಫ್ಯಾಷನ್ ಶೋ ಮತ್ತು ಸಂಕ್ರಾಂತಿ ಸುಗ್ಗಿ ಹಬ್ಬ ಯಲಿಯೂರು ಗ್ರಾಮದಲ್ಲಿ ರಾಜ್ಯಾಧ್ಯಕ್ಷರಾದ ಅನಿಲ್ ಗೌಡ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ತೀರ್ಪುಗಾರರಾಗಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಬಿಎನ್ ಕೃಷ್ಣಪ್ಪರವರು, ನಿವೃತ್ತ ಶಿಕ್ಷಕರಾದ ಶರಣಯ್ಯ ಹಿರೇಮಠ್ರವರು ಮತ್ತು ಪಶು ವೈದ್ಯಾಧಿಕಾರಿ ಸುಪ್ರೀತ್ ರವರು ಆಗಮಿಸಿದ್ದರು. ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ವೇದಿಕೆಯಲ್ಲಿ ಮಾತನಾಡಿದ ಅನಿಲ್ ಗೌಡ್ರು, ಸಂಕ್ರಾಂತಿ ಹಬ್ಬ ನಮ್ಮ ಸಾಂಸ್ಕೃತಿಕ ಸಂಕೇತ. ರೈತ ದೇಶದ ಬೆನ್ನೆಲುಬು. ರೈತನಿಗೆ ಬೆನ್ನೆಲುಬು ರಾಸುಗಳು, ಅವುಗಳನ್ನು ಸಂಭ್ರಮಿಸೋದು ನಮ್ಮ ಧರ್ಮ ಎಂದು ತಿಳಿಸಿದರು.
ಈ ಒಂದು ಸಂದರ್ಭದಲ್ಲಿ ಈ ಯಲಿಯೂರಲ್ಲಿ ನಾವು ವಿಶೇಷವಾಗಿ ರಾಸುಗಳ ಫ್ಯಾಷನ್ ಶೋ ಮತ್ತು ಸಂಕ್ರಾಂತಿ ಸುಗ್ಗಿ ಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಅನೇಕ ರಾಸುಗಳು ಪಾಲ್ಗೊಂಡಿದ್ದವು. ಇದರಲ್ಲಿ ಎತ್ತುಗಳು ಸಹ ಇದ್ವು, ಹಳ್ಳಿಕಾರು ಹೋರಿಗಳು ಸಹ ಇದ್ವು, ಹಾಗೂ ಆ, ಹಸು, ಎಮ್ಮೆ ಮತ್ತು ಕರುಗಳು ಮತ್ತು ಆ, ಕುರಿಗಳೆಲ್ಲ ಸಹ ಇದ್ವು. ಈ ಒಂದು ಆ, ವಿಶೇಷವಾದಂತ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾದಂತ ನಮ್ಮ ಅಂಬರೀಶ್ ಗೌಡ್ರು, ಯಾಕಂದ್ರೆ ಅವರ ಸಹಕಾರ ಬಹಳ ದೊಡ್ಡದಾಗಿ ಕೊಟ್ಟಿದ್ರು ಈ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ. ಅವರಿಗೆ ಮೊದಲನೇದಾಗಿ ನಾವೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಆ ಇದೇ ಸಂದರ್ಭದಲ್ಲಿ ಆ ಇನ್ನು ನಮ್ಗೆ ಮಂಜುನಾಥ್, ಕೆ ಸಿ ಮಂಜುನಾಥ್ ಅವರಾಗಿರ್ಬೋದು, ನಮ್ಮ ಶರತ್ ಬಚ್ಚೇಗೌಡರಾಗ್ಲಿ, ಅವರು ಸಹ ನಮ್ಮ ನಮಗೂ ಸಹ ಈ ಕಾರ್ಯಕ್ರಮಕ್ಕೆ ಸಾಧ್ಯವಾದಷ್ಟು ಸಹಕಾರವನ್ನು ಕೊಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಆ ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಮತ್ತೆ ಮುಂದಿನ ವರ್ಷವೂ ಸಹ ಇನ್ನೂ ಅನೇಕ ಹೆಚ್ಚಿನ ಸಂಖ್ಯೆಯಲ್ಲಿ ರಾಸುಗಳನ್ನ ಬರ್ಲಿಕ್ಕೆ ಸಾಧ್ಯವಾದಷ್ಟು ನಾವು ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಪಕ್ಷಾತೀತವಾಗಿ ಯಶಸ್ವಿ ಆಗಿದೆ. ಇವತ್ತು ಮೊದಲನೇ ವರ್ಷ ಯಶಸ್ವಿ ಆಗಿದೆ. ಮುಂದಿನ ವರ್ಷನೂ ಸಹ ತುಂಬಾ ಅದ್ಭುತವಾಗಿ ಮಾಡ್ಲಿಕ್ಕೆ ನಮ್ಗೆ ನಮ್ಮ ಆನಂದ್ ಗೌಡ್ರಾಗ್ಲಿ, ನಮ್ಮ ಆನಂದಣ್ಣರಾಗ್ಲಿ, ನಮ್ಮ ಡೈರಿ ಪ್ರೆಸಿಡೆಂಟ್ ಆದಂತ ಪ್ರಕಾಶ್ ಅವರಾಗ್ಲಿ, ನಮ್ಮ ರಕ್ಷಣಾ ವೇದಿಕೆ ಸತೀಶ್ ಅವರಾಗ್ಲಿ, ನಮ್ಮ ಮಂಜಣ್ಣವರಾಗ್ಲಿ, ನಮ್ಮೆಲ್ಲ ಬಂಧುಗಳು ಇಲ್ಲಿ ಇದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಆಗಮಿಸಿದ್ದಂತ ನಮ್ಮ ಆ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದಂತ ಕೃಷ್ಣಪ್ಪ ಸರ್ಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ನಾನು ಮತ್ತೊಮ್ಮೆ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ಒಂದು ಕಾರ್ಯಕ್ರಮವನ್ನ ಕೆಂಪೇಗೌಡ ಯುವಶಕ್ತಿ ವೇದಿಕೆ ವತಿಯಿಂದ ಅನಿಲ್ ಅವರು ನಿರ್ವಹಿಸಿರ್ತಾರೆ. ಗ್ರಾಮದ ಹಾಲಿನ ಡೈರಿ ನಿರ್ದೇಶಕರುಗಳು, ಅಧ್ಯಕ್ಷರುಗಳು ಎಲ್ಲ ಸೇರಿ ಈ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಯಲಿಯೂರಿನಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗ ತಾಲೂಕಿನ ಬಿಜೆಪಿಯ ಅಧ್ಯಕ್ಷರು, ಯುವ ಉತ್ಸಾಹಿ ಮುಖಂಡರು ಆದಂತ ಅಂಬರೀಷ್ ಗೌಡ್ರು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ನೆರವನ್ನು ನೀಡಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀಲಿ, ಗ್ರಾಮದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಕರು ಮತ್ತೆ ವ್ಯವಸಾಯವನ್ನು ಒಳಗೊಂಡಂತ ರೈತರೇ ಇರೋದ್ರಿಂದ ಯಲಿಯೂರು ಮೊದಲಿಂದಲೂ ಸಹ ಸಿಲ್ಕು ಮತ್ತು ಮಿಲ್ಕಲ್ಲು ಬಹಳ ಹೆಸರುವಾಸಿಯಾದಂಥ ಗ್ರಾಮ. ಆದ್ರಿಂದ ಅಂಬರೀಷ್ ಗೌಡ್ರು ಹೆಚ್ಚಿನ ಒಂದು ನೆರವನ್ನು ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ಕಾರಣಕರ್ತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಡೀಲಿ ಅಂತ ನಾವೆಲ್ಲ ಆಶಿಸ್ತಾ, ಅಂಬರೀಷ್ ಗೌಡ್ರು ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ತಾಲೂಕಿನಲ್ಲಿ ನೆರವು ನೀಡಲಿ ಅಂತ ಆಶಿಸ್ತಾ ನನ್ನೊಂದೆರಡು ಮಾತುಗಳನ್ನ.
ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಕೇಶವ, ಪ್ರಧಾನ ಕಾರ್ಯದರ್ಶಿ ನಂಜೇಗೌಡ, ತಾಲೂಕು ಬಿಜೆಪಿ ಉಪಾಧ್ಯಕ್ಷರಾದ ಆನಂದ್ ಗೌಡ, ಕಸಬಾ ಮುಖಂಡರು ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆನಂದ್ ಎ, ಕರವೇ ಗೋಕರೆ ಸತೀಶ್, ರಘುವೀರ್, ನಾರಾಯಣಸ್ವಾಮಿ, ಆಂಜಿನಪ್ಪ, ಹರೀಶ್, ಕೆಂಪೇಗೌಡ, ತಿಮ್ಮರಾಯಪ್ಪ, ಜಗದೀಶ್, ಕೃಷ್ಣನಾರಾಯಣ್ ಇತರರು ಭಾಗವಹಿಸಿದ್ದರು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.